ಮದುವೆ ಮದುವೆ ಅಂದ ತಕ್ಷಣ ಒಂದು ಗಂಡಿಗೆ ಒಂದು ಹೆಣ್ಣು ಸ್ವರ್ಗದಲ್ಲೇ ನಿಶ್ಚಯ ಆಗಿರ್ತದಂತ, ದೇವರೇ ಒಬ್ಬರಿಗೆ ಇನ್ನೊಬ್ರಂತ ಸೃಷ್ಟಿ ಮಾಡಿರ್ತಾನಂತ ಹೇಳ್ತಾರೆ. ಮದುವೆ ಯಾವ ರೀತಿ ಆಗ್ತೀವಿ ಅನ್ನೋದು ಮುಖ್ಯ ಅಲ್ಲ. ಕೆಲವೊಬ್ಬರಿಗೆ ಅದ್ಧೂರಿಯಾಗಿ ಮದುವೆ ಆಗೋದು ಇಷ್ಟ ಇರ್ತದೆ, ಇನ್ನು ಕೆಲವೊಬ್ಬರಿಗೆ ಸಿಂಪಲಾಗಿ ಮದುವೆ ಆಗೋದು ಇಷ್ಟ ಇರ್ತದೆ. ಮದುವೆ ನಾವು ಅದ್ಧೂರಿಯಾಗಿ ಆದ್ವೋ ಅಥವಾ ಸಿಂಪಲಾಗಿ ಆದ್ವೋ ಅನ್ನೋದಕ್ಕಿಂತ ಮದುವೆ ಆದಮೇಲೆ ನಾವು ಯಾವ ರೀತಿ ಈ ಸಮಾಜದಲ್ಲಿ ಬಾಳಿ ತೋರಿಸ್ತೀವಿ, ಯಾವ ರೀತಿ ನಾವು ಬದುಕ್ತೀವಿ ಹೊಂದಾಣಿಕೆಯಿಂದ ಮತ್ತು ಸಂಸಾರವನ್ನು ಒಳ್ಳೆಯ ರೀತಿಯಿಂದ ಸಾಗಿಸ್ತೀವಿ ಅನ್ನೋದು ಭಾಳ ಮುಖ್ಯ ಆಗಿರ್ತೈತಿ. ಕಷ್ಟ ಸುಖ ಏನೇ ಬರಲಿ, ಸಂಸಾರದಲ್ಲಿ ಇಬ್ಬರು ಹೊಂದಾಣಿಕೆಯಿಂದ ಜೀವನ ಸಾಗಿಸ್ಬೇಕು. ಕಷ್ಟ ಬಂದದಂತೇಳಿ ಬಿಟ್ಟು ಹೋಗೋದಲ್ಲ, ಅಥವಾ ಸಿರಿತನ ಬಂದ ಅಂತೇಳಿ ಹೊಳ್ಳಿ ವಾಪಸ್ ಬರೋದಲ್ಲ. ಕೊನೆಯವರೆಗೂ ಮೊದಲು ಹೆಂಗಿರ್ತೀವಿ ಹಾಗೆ ಕೊನೆಯವರೆಗೂ ಇರಬೇಕು. ಇದು ನನ್ನ ಅನಿಸಿಕೆ. ಮದುವೆ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದು ಕಮೆಂಟ್ ಮುಖಾಂತರ ತಿಳಿಸ್ರಿ.
ಪಾಂಡವರ ಮಂದಿರಂ ಸುರಗಿಣಾಂ ಯಸ್ಯ ಪ್ರಭೋ ದೇವತಾ.
ಹತ್ತೇ ಇಲ್ಲ. ಹಾ. ಎಣ್ಣೆ ಕರ್ದಾರ ಇದು ರೊಟ್ಟಿ ಖಾರ ಐತಿ, ಶೇವನ ಹಾಕ್ಯಾರ, ಸಣ್ಣ ಶೇವ. ತಿತ್ತೇನು ನೀನು? ಆ ಅರ್ಧ ಕೊಡ್ಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ, ನಿಮ್ಮ ಬೆಂಬಲ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Thank you.